ಕಲಘಟಗಿ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಪಾಟೀಲ ಭುವನೇಶ ದೇವಿದಾಸ್ ಅವರ ಅಧ್ಯಕ್ಷತೆಯಲ್ಲಿ ಕಲಘಟಗಿ ಮತ್ತು ಅಳ್ನಾವರ ತಾಲೂಕಿನ ವಿವಿಧ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಸಭೆಯಲ್ಲಿ ಕಲಘಟಗಿ ತಾಲೂಕು ಪಂಚಾಯತ್ ಇಒ ಪರಶುರಾಮ್ ವೈ ಸಾವಂತ್, ಅಳ್ನಾವರ್ ತಾಲೂಕು ಪಂಚಾಯತ್ ಇಒ ಪ್ರಶಾಂತ್ ತುರಕಾಣಿ, ಸಹಾಯಕ ನಿರ್ದೇಶಕರು, ಪಿಡಿಒಗಳು ಹಾಗೂ ನರೇಗಾ ಯೋಜನೆಯ ತಾಂತ್ರಿಕ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಯೋಜನೆಗಳ ಅನುಷ್ಠಾನ ಮತ್ತು ಪ್ರಗತಿಯನ್ನು ವಿಶ್ಲೇಷಿಸಿ ಉತ್ತಮ ನಿರ್ವಹಣೆಗಾಗಿ ಸೂಕ್ತ ಸೂಚನೆಗಳನ್ನು ನೀಡಲಾಯಿತು.
ತಪ್ಪಾಗಿ ತೊಂದರೆ ಇಲ್ಲ. ನಾನು ಕರೀಲ ತಾವರ್ಗಿರಿ ವಿಡಿಯೋ.
Regular sir. Devikoppa one twenty sir.
ಎಲ್ಲಿ?
Devalingikoppa sir.
Devikoppa.
Devalingikoppa.
ಅಲ್ಲಿ ಮಾಡಿದ್ದಾರೆ.
ಆಗಿದೆ ಸರ್. ಅದು ಸ್ವಲ್ಪ ಬೇರೆ ಬೇರೆ ಇದೆ ಸರ್. ಅದು ಮಷೀನ್ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ತಾ ಇದೆ ಸರ್. ಈ ಸರಿ ಸ್ವಲ್ಪ ಅಡ್ಜಸ್ಟ್ ಮಾಡಿ ಆಗ್ತಾ ಇದೆ ಸರ್.